ರಾಜ್ಯ ಕರಾವಳಿಯ ಪ್ರಮುಖ ಸಮಸ್ಯೆಯಾಗಿರುವ ಕಡಲು ಕೊರೆತದ ಕುರಿತಂತೆ ಮುಖ್ಯಮಂತ್ರಿಗಳ ಸೂಚನೆಯಂತೆ ತಜ್ಞರ ತಂಡದಿಂದ ವೈಜ್ಞಾನಿಕ ಅಧ್ಯಯನ ನಡೆಸಿ 300 ಕೋಟಿ ರೂಪಾಯಿಗಳ ಯೋಜನೆಯನ್ನು ಅನುಷ್ಠಾನಗೊಳಿಸಲಾಗುವುದು ಎಂದು ಕಂದಾಯ ಸಚಿವ ಕೃಷ್ಣ ಭೈರೇಗೌಡ ಹೇಳಿದ್ದಾರೆ. ಇಲಾಖೆಯ ಪ್ರಗತಿ ಪರಿಶೀಲನೆಗಾಗಿ ududpi ಜಿಲ್ಲೆಗೆ ಆಗಮಿಸಿದ ಸಚಿವರು ಕಾಪು ತಾಲೂಕು ಮೂಳೂರು ಗ್ರಾಮದ ತೊಟ್ಟಂನಲ್ಲಿ ಕಡಲ್ಕೊರೆತದಿಂದ ಹಾನಿಗೊಂಡ ಪ್ರದೇಶಗಳನ್ನು ವೀಕ್ಷಿಸಿದ ಬಳಿಕ ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿದ್ದಾರೆ. ಕಳೆದ 20-30 ವರ್ಷಗಳಿಂದ ಪ್ರತಿ ಮಳೆಗಾಲದಲ್ಲಿ ನಿರಂತರ ಸಮಸ್ಯೆಗೆ ಕಾರಣವಾಗುತ್ತಿರುವ ಕಡಲ್ ಕೊರೆತಕ್ಕೆ ಶಾಶ್ವತ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಮದ್ರಾಸು ಐಐಟಿ ತಜ್ಞರು ಈಗಾಗಲೇ ವರದಿಯನ್ನು ಸಲ್ಲಿಸಿದ್ದು, ಅದರಂತೆ ಪ್ರತಿ 100 ಮೀಟರ್ಗೆ 15 ಕೋಟಿ ರೂಪಾಯಿ ಖರ್ಚು ಬರುತ್ತಿದೆ. ಹೀಗಾಗಿ ಇದನ್ನ ಪರಿಶೀಲಿಸಬೇಕಾಗಿದೆ ಎಂದರು. ಮುಖ್ಯಮಂತ್ರಿಗಳ ಸೂಚನೆಯಂತೆ ಕರಾವಳಿಯ 3 ಜಿಲ್ಲೆಗಳಿಗೆ ತಲಾ 100 ಕೋಟಿ ರೂಪಾಯಿಯಂತೆ ಒಟ್ಟು 300 ಕೋಟಿ ರೂಪಾಯಿಗಳಿಗೆ ಪ್ರಸ್ತಾಪ ಸಲ್ಲಿಸುವಂತೆ ಜಿಲ್ಲಾಧಿಕಾರಿಗಳಿಗೆ ಸೂಚಿಸಲಾಗಿದೆ ಎಂದಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಸ್ವರೂಪ ಟೀಕೆ, ಎಸಿ ರಶ್ಮಿ, ಕಾಪು ತಹಶೀಲ್ದಾರ್ ಪ್ರತಿಭಾ, ವಿನಯ್ ಕುಮಾರ್ ಸೊರಕೆ, ಅಶೋಕ್ ಕುಮಾರ್ ಕೊಡವೂರು, ಎಂಎ ಗಫೂರ್ ಸೇರಿದಂತೆ ಜಿಲ್ಲೆಯ ಕಾಂಗ್ರೆಸ್ ನಾಯಕರು ಉಪಸ್ಥಿತರಿದ್ದರು.
ಕೊಟ್ಟಿದ್ದಾರೆ. ಹಾಗೂ ಅದರ ಜೊತೆಗೆ ಬೇರೆ ಮಾದರಿಗಳು ಏನು ಸಜೆಷನ್ ಮಾಡಿದ್ದಾರೆ ಅಂತಲೂ ಅವರು ಕೆಲವು ಕೊಟ್ಟಿದ್ದಾರೆ. ನಾನು ಕೂಡ ನನ್ನ ಸಮಾಧಾನಕ್ಕೆ ಅಟ್ಲೀಸ್ಟು ಇದರ ಟೆಕ್ನಿಕಲ್ ಎಕ್ಸ್ಪರ್ಟ್ಸ್ ಯಾರಿದ್ದಾರೆ ಅವ್ರನ್ನ ಕರೆಸಿ ನಾನು ಕೂಡ ಮಾತಾಡ್ತೇನೆ. ಇದು ನಾನು ಆಗಲೇ ಹೇಳಿದಾಗೆ ನೀವು ಹೇಳುವಂಥದ್ದೆಲ್ಲ ಸರಿ ಇದೆ, ಆದರೆ 30-40 ವರ್ಷದಿಂದ ನಡೆದಿರುವಂಥ ಚರ್ಚೆ ಇದು. ನನ್ನಂಥವರು ಸಾಕಷ್ಟು ಜನ ಬಂದು, ಆದರೆ ನಮ್ಮ ಕಡೆಯಿಂದ ನಾವು ಪ್ರಯತ್ನದ ಕೊರತೆ ಆಗಬಾರ್ದು. ನಮ್ಮ ಕಡೆಯಿಂದ ಇದರ ಪರಿಹಾರಕ್ಕೆ ನಾವು ನಮ್ಮ ಪ್ರಯತ್ನವನ್ನು ಮಾಡಲೇಬೇಕು. ಆ ಕಾರಣಕ್ಕಾಗಿ ಇದಕ್ಕೆ ಒಂದು 300 ಕೋಟಿ ರೂಪಾಯಿಯನ್ನ ಈ ಕ್ರಿಯಾ ಯೋಜನೆಯಲ್ಲಿ ತಯಾರು ಮಾಡಿ ಮಾಡುವಂತಹದ್ದು ಮಾಡ್ತಾ ಇದ್ದೇವೆ.
ಸರ್, ಈಗ ಪ್ರಸ್ತಾವನೆ ಸಲ್ಲಿಸ್ತಾರೆ. ಪ್ರಸ್ತಾವನೆ ಸಲ್ಲಿಸಿ ಅದು ಕಾರ್ಯರೂಪಕ್ಕೆ ಬರುವಾಗ ಕಡಲ ಕೊರತೆ ಇರುವುದಿಲ್ಲ. ಸೊ ಅದನ್ನು ಮತ್ತೆ ಅದು ಮುಂದಿನ ವರ್ಷಕ್ಕೆ ಪೋಸ್ಟ್ಪೋನ್ ಆಗುತ್ತೆ ನಿಮ್ಮ ಕೆಲಸಗಳು. ಇದಕ್ಕೆ ಏನು ಕ್ರಮ ತಗೊಳ್ತೀರಿ?
ನೋಡಿ, 300 ಕೋಟಿ ರೂಪಾಯಿಯನ್ನ 3 ತಿಂಗಳಲ್ಲೂ ಮಾಡ್ಲಿಕ್ಕಾಗಲ್ಲ, 6 ತಿಂಗಳಲ್ಲೂ ಮಾಡ್ಲಿಕ್ಕಾಗೋದಿಲ್ಲ. ತಾವು ಅರ್ಥ ಮಾಡ್ಕೋಬೇಕು. 300 ಕೋಟಿ ರೂಪಾಯಿಯನ್ನ ಓವರ್ ನೈಟ್ ನಾವು ಖರ್ಚು ಮಾಡ್ಲಿಕ್ಕೆ ಆಗತ್ತಾ? It is a long term plan. ದೀರ್ಘಾವಧಿಯ ಉದ್ದೇಶ ಇಟ್ಕೊಂಡು ತಡೆಗಟ್ಟುವಂತಹದ್ದು ಕ್ರಮವನ್ನ ನಾವು ಮಾಡ್ತಾ ಇದ್ದೇವೆ. ಖಂಡಿತ ಇದಕ್ಕೆ 6 ತಿಂಗಳಲ್ಲಿ ಮುಗಿಯೋದಿಲ್ಲ, ನಾನೇ ಹೇಳ್ತೇನೆ. ನೀವು ಹೇಗೆ 6 ತಿಂಗಳಲ್ಲಿ ಮುಗಿಯುತ್ತೆ ಅಂತ ನೀವು ಯಾವ ತರ ಊಹೆ ಮಾಡ್ತಾ ಇದ್ದೀರಿ ನನಗೆ ಗೊತ್ತಿಲ್ಲ.
ಅಲ್ಲ ಸಚಿವರೇ, ಕಡಲ ಅಲ್ಲ, ಆದ್ರೆ ಇಲ್ಲಿ.
ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ನೀವು ಪ್ರಶ್ನೆಗೆ ಉತ್ತರ ಕೊಡ್ತಾ ಇದ್ದೇನೆ. ನೀವೇ ಎಲ್ಲ ಉತ್ತರನೂ ನೀವೇ ಕೊಡೋದಾದ್ರೆ ಪ್ರಶ್ನೆ ನನ್ಗೆ ಯಾಕೆ ಕೇಳ್ತೀರಿ? ಇದನ್ನ ಅನುಷ್ಠಾನ ಮಾಡ್ಲಿಕ್ಕೆ ಕನಿಷ್ಠ 2 ವರ್ಷ ಆದ್ರೂ ಬೇಕಾಗತ್ತೆ. ಆದ್ರೆ ಇದು ಒಂದು ದೀರ್ಘಾವಧಿ ಕ್ರಮ. 300 ಕೋಟಿ ಖರ್ಚು ಮಾಡುವಾಗ.